ಪ್ರಖರ ವಾಗ್ಮಿ chakravarti sulibele ಅವರ ಕ್ರಮದ ಬೆನ್ನಲ್ಲೇ ಈಗ ಶ್ರೀಕಾಂತ್ ಶೆಟ್ಟಿ ಏನಿದ್ದಾರೆ, ಹಿಂದೂ ಪರ ಹೋರಾಟಗಾರ, ಪ್ರಖರ ವಾಗ್ಮಿ, ಅವರು ಮುಧೋಳಕ್ಕೆ ಆಗಮಿಸುವಂತಹ ಒಂದು ಸನ್ನಿಹಿತ ಇವತ್ತು ಇತ್ತು. ಇವತ್ತು ಶಿವಾಜಿಯ ಮೂರ್ತಿಯ ಅನಾವರಣ ಸಹ ಇತ್ತು. ಆದರೆ ಬಾಗಲಕೋಟೆ ಜಿಲ್ಲಾಡಳಿತ ಅವರನ್ನು ಇವತ್ತು ನಿರ್ಬಂಧವನ್ನು ಮಾಡಿದೆ. ಅಂದರೆ ಮೂರು ತಿಂಗಳ ಕಾಲ ಅವರು ಬಾಗಲಕೋಟೆಗೆ ಪ್ರವೇಶ ಮಾಡದಂತೆ ಪತ್ರವನ್ನು ಹೊರಡಿಸಿದೆ. ಆ ಬಗ್ಗೆ ನಮ್ಮ ಬಸವರಾಜ್ ಯಂಕಂಚಿ ಅವರಿದ್ದಾರೆ. ಸೊ ಅವರು ಬಾಗಲಕೋಟೆಯ ಬಿ ಜೆ ಪಿಯ ಧುರೀಣರು, ಹಾಗೆ ಹಿಂದುತ್ವದ ಹೋರಾಟಗಾರರು ಸಹ. ಅವರನ್ನು ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಸರ್, ಈಗ ಪ್ರಖರ ವಾಗ್ಮಿ ಶ್ರೀಕಾಂತ್ ಶೆಟ್ಟಿ ಏನಿದ್ದಾರೆ, ಅವರು ಮುಧೋಳಕ್ಕೆ ಬರುವಂತಹ ಒಂದು ಸನ್ನಿಹಿತ ಇವತ್ತು ಇತ್ತು. ಆ ಶಿವಾಜಿಯ ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ಅವರನ್ನು ಆಗಮಿಸಿದ್ರು ಸರ್. ಆದರೆ ಆ ಹಿನ್ನೆಲೆಯಲ್ಲಿ ಈಗ ಚಕ್ರವರ್ತಿ ಅವರನ್ನ ಸಹ, chakravarti sulibele ಏನಿದ್ದಾರೆ ಅವರನ್ನು ಸಹ ಬ್ಯಾನ್ ಮಾಡಿರುವಂಥದ್ದು, ಹಾಗೆ ಈಗ ಮುಧೋಳಕ್ಕೆ ಇವರನ್ನು ಸಹ ಬ್ಯಾನ್ ಮಾಡಿದ್ದಾರೆ. ಸೊ ಏನು ಹೇಳ್ತೀರಿ ಸರ್ ಈ ನಡೆಗೆ, ಸರ್ಕಾರದ ಈ ನಡೆಗೆ ಏನಂತೀರಿ ಅಂತ?
ಇಲ್ಲ, ಈಗ ಶ್ರೀಕಾಂತ್ ಶೆಟ್ಟಿ ಅವರು ಮುಧೋಳದೊಳಗೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಅವರು ಬರೋರಿದ್ದರು. ಶ್ರೀಕಾಂತ್ ಶೆಟ್ಟಿ ಅವರು ಕೋಮುದುಳ್ಳೂರಿ ಮಾತುಗಳನ್ನು ಎಂದೂ ಆಡಿಲ್ಲ ಮತ್ತು ನಮ್ಮ ಹಿಂದುತ್ವದ ಏನು ಇತಿಹಾಸ ಇದೆ ಅದರ ಬಗ್ಗೆ ಅವರು ನಮ್ಮ ಜನರಿಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ದೇಶದ ಬಗ್ಗೆ ಅಭಿಮಾನ ಹೊಂದಿ ಎಲ್ಲ ಜನಾಂಗದ ಜನರನ್ನು ಕೂಡ ದೇಶ ಭಕ್ತರು ಮತ್ತು ಈ ಹಿಂದುತ್ವದ ನಮ್ಮ ಇತಿಹಾಸವನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಬಾಗಲಕೋಟೆಗೆ ಇದು ಎರಡನೇ ಸಲ ಬರಬೇಕಾಗಿತ್ತು. ಈ ಸಲ ಮೊದಲು ಬಂದಿದ್ದರು, ಕಾರ್ಯಕ್ರಮ ಉದ್ದೇಶ ಮಾತಾಡ್ಯಾರ. ಅಲ್ಲಿ ಯಾವುದೇ ಅಹಿತಕರ ಘಟನೆ ಆಗಿಲ್ಲ ಮತ್ತು ಅವರು ಪ್ರಚೋದನಕಾರಿ ಭಾಷಣವನ್ನು ಕೂಡ ಮಾಡಿಲ್ಲ. ಅವರು ಬಾಗಲಕೋಟೆಗೂ ಕೂಡ ಅತ್ಯಂತ ಬಾಗಲಕೋಟೆ ಇತಿಹಾಸದ ಬಗ್ಗೆ ತಿಳ್ಕೊಂಡವರಿದ್ದಾರೆ, ಅಭಿಮಾನ ಉಳ್ಳವರಿದ್ದಾರೆ. ಹಾಗಾಗಿ ನಮ್ಮ ಜನ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸವನ್ನು ಭಾಳ ಅಚ್ಚುಕಟ್ಟಾಗಿ ಪರಿಣಾಮಕಾರಿಯಾಗಿ ಅವರು ತಿಳಿಸ್ತಾರೆ ಅನ್ನುವ ಕಾರಣಕ್ಕೆ ಮುಧೋಳದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ಅವ್ರು ಬರಬೇಕಾಗಿತ್ತು. ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಇಂಥ ಒಂದು ದೇಶಭಕ್ತರನ್ನು, ಹಿಂದುತ್ವ ಹರಿಕಾರರನ್ನು ಹತ್ತಿಕ್ಕುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಫಲ ಕೊಡುವುದಿಲ್ಲ. ಹಿಂದುತ್ವದ ಉಳಿವಿಗಾಗಿ, ಹಿಂದುತ್ವದ ಒಂದು ಶ್ರೇಯ ಅಭಿವೃದ್ಧಿಗಾಗಿ ಶ್ರಮಿಸುವಂಥ ದೇಶಭಕ್ತರು, ಹಿಂದೂ ಧರ್ಮದ ಹಿಂದೂ ಭಕ್ತರು, ಇವ್ರನ್ನ ಯಾವಾಗ ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಹತ್ತಿಕ್ಕುವ ಪ್ರಯತ್ನ ಮಾಡಿದೆ, ಆವಾಗ ಆವಾಗ ಈ ಒಂದು ದೇಶ ಅಭಿಮಾನ, ಹಿಂದುತ್ವದ ಅಭಿಮಾನ ಪುಟಿದೆದ್ದಿದೆ. ಇದನ್ನು ಇದು ಇನ್ನಷ್ಟು ಸಂಘಟಿತವಾಗುವಂಥದ್ದಿದೆ. ಇದು ಹಿಂದೂ ವಿರೋಧಿ ಸರ್ಕಾರ ಅನ್ನೋದು ಇವತ್ತಿನ ದಿನಮಾನಗಳಲ್ಲಿ ಎಲ್ಲರಿಗೂ ಗೊತ್ತಾಗುವಂಥ ಸಂಗತಿಯಾಗಿದೆ. ಹಾಗಾಗಿ ಕಾಂಗ್ರೆಸ್ನವರು ಯಾರೋ ಹೊರದೇಶದಿಂದ ಇತಿಹಾಸವನ್ನು ಹೇಳಲಿಕ್ಕೆ ನಮ್ಮ ಶ್ರೀಕಾಂತ್ ಶೆಟ್ಟಿ ಬರ್ತಿರಲಿಲ್ಲ. ನಮ್ಮ ದೇಶದ, ನಮ್ಮ ಸನಾತನ ಧರ್ಮದ ಒಬ್ಬ ಹೋರಾಟಗಾರ, ಹಿಂದೂ ಹೃದಯ ಸಾಮ್ರಾಟ್ ಅಂತೇಳಿ ನಾವು ಕರಿತೀವಿ. ಅಂಥ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಅನಾ ಅನಾವರಣ ಅನ್ನೋದೈತಲ್ಲ, ಅದು ಒಂದು ಹೆಮ್ಮೆಯ ವಿಷಯ. ಅದನ್ನು ಅವರು ತಡಿಬಾರ್ದಿತ್ತು. ಅವ್ರನ್ನೇನು ಭಾಷಣಕಾರರು ಬರಲಿಕ್ಕೆ ಮೂರು ತಿಂಗಳವರೆಗೂ ಅವ್ರಿಗೆ ಏನೋ ನಿರ್ಬಂಧ ಹಾಕಿದ್ದಾರೆ. ಅದು ಅಕ್ಷಮ್ಯ ಅಪರಾಧ, ಪ್ರಜಾಪ್ರಭುತ್ವದ ಕಗ್ಗೊಲೆ. ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಅವರೇನಾದರೂ ಅಂಥ ಕದಡುವ ವಿಚಾರವನ್ನು ಅವರು ಮಾತಾಡಿದರೆ ಅವ್ರ ಮೇಲೆ ಆಡಳಿತದಲ್ಲಿರೋರು ಕ್ರಮ ತಗೊಳ್ಳಿ, ಅದನ್ನು ಎದುರಿಸ್ಲಿಕ್ಕೆ ನಾವು ಗಟ್ಟಿದ್ವಿ. ಆದರೆ ಇಂಥ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬಾರ್ದಂತ ಹೇಳುವುದಿದೆಯಲ್ಲ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮತ್ತು ಒಂದು ಹಿಟ್ಲರ್ ಆಡಳಿತ, ಏನೋ ಹೈದರಾಬಾದ್ ನಿಜಾಮ್ ಇದ್ನಲ್ಲ, ನಿಜಾಮನ ಆಡಳಿತ ಅಂತೇಳಿ ನಾನು ಇಲ್ಲಿ ಉಲ್ಲೇಖ ಮಾಡ್ತೀನಿ. ಮತ್ತು ನಮ್ಮ ಚಕ್ರವರ್ತಿ ಸೂಲಿಬೆಲೆಯವರು ಕೂಡ ಇಷ್ಟು ಇಡೀ ದೇಶದ ತುಂಬ ದೇಶ ಅಭಿಮಾನಿಗಳು ಮತ್ತು ನಮ್ಮ ರಾಜ್ಯದ ತುಂಬ ನಮ್ಮ ರಾಜ್ಯದ ಇತಿಹಾಸ, ಜಲ, ನೆಲ, ಸಂಸ್ಕೃತಿಯನ್ನು ರಕ್ಷಿಸುವ ಸಲುವಾಗಿ ಅನೇಕ ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮತ್ತು ಯುವಕರಲ್ಲಿ ಒಂದು ದೇಶಾಭಿಮಾನ ಹುಟ್ಟಿಸುವಂಥ, ಸೈನ್ಯದ ಒಂದು ಸಾಮರ್ಥ್ಯವನ್ನು ತಿಳಿಸುವಂಥ, ಇಡೀ ನಮ್ಮ ಸೈನಿಕರ ಯುವ ಸಮೂಹ ಸೈನ್ಯಕ್ಕೆ ಸೇರಿಸುವಂಥ ಪ್ರೇರಣೆ ಕೊಡುವಂಥ ಮಾತುಗಳನ್ನು ಚಕ್ರವರ್ತಿ ಸೂಲಿಬೆಲೆಯವರು ಮಾತಾಡ್ತಾರೆ. ನಮ್ಮ ಇಡೀ ದೇ ಪ್ರಾಚೀನ ಪರಂಪರೆಯನ್ನು ತೆಗೆದು ನೋಡಿದಾಗ ಸ್ವಾಮಿ ವಿವೇಕಾನಂದರು, ಛತ್ರಪತಿ ಶಿವಾಜಿ ಮಹಾರಾಜರು, ಚಂದ್ರಶೇಖರ್ ಆಜಾದ್ ಅವರು, ಭಗತ್ ಸಿಂಗ್ ಅವರು, ಈ ಸರ್ಕಾರ ಅವಾಗಿದ್ದರೂ ಭಗತ್ ಸಿಂಗ್ನ ಮೇಲೆ ಕೇಸ್ ಹಾಕ್ತಿತ್ತೇನೋ ಅಂತ ಅನ್ನುವಂಥದ್ದು ನನಗೆಲ್ಲೋ ಸಂಶಯ ಬರ್ತೈತಿ. ಈ ಸರ್ಕಾರ ಅವಾಗೂ ಇದ್ದರೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರನ್ನೇನು ಬಂಧಿಸ್ತಿದ್ರು ಏನೋ ಅನ್ನುವಂಥದ್ದು, ನಿರ್ಬಂಧ ಅವ್ರಿಗೂ ಹಾಕ್ತಿದ್ರೇನೋ ಅನ್ನುವಂಥದ್ದು ಸಂಶಯ ಬರ್ತೈತಿ. ಈ ಸರ್ಕಾರ ಸ್ವಾಮಿ ವಿವೇಕಾನಂದರ ಸಂದರ್ಭದಲ್ಲಿ ಇತ್ತಂದ್ರೆ ಸ್ವಾಮಿ ವಿವೇಕಾನಂದರನ್ನು ಬಂಧಿಸ್ತಿತ್ತೇನೋ, ಇವ್ರಿಗೂ ನಿರ್ಬಂಧ ಆಗ್ತಿತ್ತೇನೋ ಅನ್ನುವಂಥ ಸಂಶಯ ನಮಗೆ ಕಾಡ್ತದೆ. ಯಾಕಂದ್ರೆ ಚಕ್ರವರ್ತಿ ಸೂಲಿಬೆಲೆ ಅಂತಂದ್ರೆ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗಳನ್ನು ಅವರು ಹೇಳ್ತಾ ಹೊಂಟಿದ್ದಾರೆ. ಅವರೊಬ್ಬರು ಬ್ರಹ್ಮಚಾರಿ, ಇಡೀ ಸಮಾಜಕ್ಕೆ ತಮ್ಮ ಜೀವನವನ್ನು ಸಮರ್ಪಿಸಿಕೊಂಡಿದ್ದವರು. ಅಂಥವ್ರ ಮೇಲೆ ವಿನಾಕಾರಣ ನಿರ್ಬಂಧ ಹಾಕೋದು, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ, ಇತಿಹಾಸವನ್ನು ಹೇಳಿದಾಗ ಇತಿಹಾಸದಲ್ಲಿ ಏನು ನಡೆದಿರ್ತೈತೆ ಅದನ್ನು ಹೇಳಲೇಬೇಕಾಗತ್ತೆ. ಅದು ನನಗೆ ಹೇಳ್ತಾ ಇದ್ದಾರೆ, ನಾನೇ ಆ ಕಳ್ಳ, ನಾನೇ ಆ ದ ಧರ್ಮ ವಿರೋಧಿ, ನಾವೇ ಆ ದೇಶ ವಿರೋಧಿ ಅಂತ ಅವ್ರು ಅಂದ್ಕೊಂಡ್ರೆ ನಾವೇನು ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ಇಂಥ ನಿರ್ಬಂಧ ಹೇರುವ ಕೆಲಸವನ್ನು ಬಿಡಬೇಕು. ಇವರು ದೇಶಭಕ್ತಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಜನಜಾಗೃತಿಯನ್ನು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಇನ್ನು ಅವರ ಅವಧಿ ಒಂದು ಎರಡು ಎರಡೂವರೆ ವರ್ಷ ಇದೆ. ಈಗ ಅವರು ಉದ್ದಟತನ ಜಾಸ್ತಿ ಆಗಿದೆ. ಇಂಥ ದೇಶಭಕ್ತರನ್ನ ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ದೇಶಭಕ್ತರನ್ನ ಹತ್ತಿಕ್ಕುವಂಥ ಕೆಲಸ ಮತ್ತು ದೇಶಭಕ್ತರಿಗೆ ನಿರ್ಬಂಧ ಹೇರುವಂಥ ಕೆಲಸ ಏನೈತಲ್ಲ, ಅವರ ಒಂದು ಪಾಪದ ಶವಪೆಟ್ಟಿಗೆಗೆ ಮಳೆ ಹೊಡ್ಕೊಂಡಂಗೆ ಅವರ ಅವನತಿ ಸ್ಟಾರ್ಟ್ ಆದಂಗೆ. ಇನ್ನು ಅವರು ಹಿಂದಕ್ಕೂ ಮಾಡಿದ್ದಾರೆ. ಎಪ್ಪತ್ತು ವರ್ಷದ ಆಡಳಿತದಲ್ಲಿ ಅವ್ರು ಏನೇನು ಮಾಡಿದ್ದಾರೆ, ಯಾವ್ಯಾವ ಕೇಸ್ಗಳನ್ನು ಯಾರ್ಯಾರಿಗೆ ಹಾಕಿದ್ದಾರೆ, ಯಾರ್ಯಾರ ಮೇಲೆ ರೌಡಿ ಶೀಟ್ ಮಾಡಿದ್ದಾರೆ, ಅನೇಕ ಉದಾಹರಣೆಗಳದ. ಹೀಗಾಗಿ ಕಾಂಗ್ರೆಸ್ನ ನಡತೆ ನಮಗೇನು ಆಶ್ಚರ್ಯ ತಂದಿಲ್ಲ. ನಾವು ಸಂಘಟಿತರಾಗ್ತೀವಿ ಎಂಥ ನಮ್ಮ ಪ್ರವೀಣ್ ಶೆಟ್ಟಿ ಅಂತ ಏನು ನಾಯಕರಿದ್ದಾರೆ, ಮನೆ ಮನೆಯಲ್ಲಿ ಕೂಡ ಅಂಥ ಕಾರ್ಯಕರ್ತರು ಯುವಕರು ಹುಟ್ಟುತ್ತಾರೆ. chakravarti sulibele ಅಂತ ನಾಯಕರು ಕೂಡ ಇಡೀ ರಾಜ್ಯದ ತುಂಬ ಯುವಕರು ಮನೆ ಮನೆಯಲ್ಲಿ ಹುಡ್ತಾರೆ. ಅವಾಗ ಎಷ್ಟು ಮಂದಿಗೆ ನಿರ್ಬಂಧ ಹಾಕ್ತಾರೆ, ಎಷ್ಟು ಮಂದಿಗೆ ಇವರು ರೌಡಿ ಶೀಟರ್ನ ಮಾಡ್ತಾರೆ, ಇವ್ರು ಎಷ್ಟು ತಡಿತಾರೆ ಅಷ್ಟು ಹಿಂದುತ್ವ ಬೆಳೀತದೆ. ಇವ್ರು ಎಷ್ಟು ತಡಿತಾರೆ ಅಷ್ಟೇ ನಮ್ಮ ದೇಶದ ದೇಶಭಕ್ತಿ ಹೆಚ್ಚಾಗ್ತತಿ. ಇದು ಒಂದು ನನ್ನ ಹೇಳಿಕೆ. ಮತ್ತು ಪ್ರವೀಣ್ ಶೆಟ್ಟಿಯವರ ಏನೋ ನಿರ್ಬಂಧ, ಅದು ಶ್ರೀಕಾಂತ್ ಶೆಟ್ಟಿಯವರ ಏನೋ MUDHOL ಪ್ರವೇಶಿಸದಂತೆ ಮೂರು ತಿಂಗಳ ನಿರ್ಬಂಧ ಹಾಕ್ಯಾರ, ಅದು ಅಕ್ಷಮ್ಯ ಅಪರಾಧ. ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಸೂಲಿಬೆಲೆಯವರ ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಇಡೀ ರಾಜ್ಯಾದ್ಯಂತ ಬೀದಿಗಿಳಿದು ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನುವಂಥ ಕಾಂಗ್ರೆಸ್ಸಿಗೆ ಎಚ್ಚರಿಕೆ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಇದಿಷ್ಟು ಬಾಗಲಕೋಟೆ ಬಿಜೆಪಿಯ ಧುರೀಣರಾಗಿರುವಂತಹ ಬಸವರಾಜ್ ಯಂಕಂಚಿ ಅವರ ಮಾತುಗಳಾಗಿತ್ತು. ಮತ್ತೊಂದು ವರದಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.